Hi friends, welcome to Kannada moral stories. ಡೆಲ್ಲಿಯಲ್ಲಿ ಒಂದು ಸಣ್ಣ ಕುಟುಂಬವಿತ್ತು. ಕುಟುಂಬದ ಹಿರಿಯ ವ್ಯಕ್ತಿ ಸಂತೋಷ್. ಅವರಿಗೆ ಸುಮಾರು ಅರವತ್ತು ವರ್ಷ ವಯಸ್ಸಾಗಿತ್ತು. ಅವರಿಗೆ ರಾಜೇಶ್ ಎನ್ನುವ ಒಬ್ಬ ಮಗನಿದ್ದ. ಅವನಿಗೆ ಕೇವಲ ಈಗ ಇಪ್ಪತ್ತೆರಡು ವರ್ಷ. ರಾಜೇಶ್ ತುಂಬಾ ಒಳ್ಳೆಯ ಹುಡುಗ. ಅವನು ಈಗ ತನ್ನ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಿಕೊಂಡಿದ್ದ. ಅವನು ತನ್ನ ತಂದೆಯ ಬಿಸ್ನೆಸ್ನಲ್ಲಿ ಕೂಡ ತಂದೆಗೆ ಸಹಾಯ ಮಾಡುತ್ತಿದ್ದ. ಸಂತೋಷ್ ಅವರ ಹೆಂಡತಿ ಕೆಲವು ವರ್ಷಗಳ ಮುಂಚೆಯೇ ತೀರಿಕೊಂಡಿದ್ದರು. ಈಗ ಆ ಮನೆಯಲ್ಲಿ ತಂದೆ ಮತ್ತು ಮಗ ಮಾತ್ರ ವಾಸವಿದ್ದರು. ಮದುವೆ ವಯಸ್ಸಿಗೆ ಬಂದಿದ್ದ ತನ್ನ ಮಗ ರಾಜೇಶ್ಗೆ ಒಳ್ಳೆಯ ಸಂಬಂಧವನ್ನು ನೋಡಿ ಮದುವೆ ಮಾಡಬೇಕೆಂದು ಆಸೆ ಪಡುತ್ತಿದ್ದರು ಸಂತೋಷ್ ಅವರು. ಆದ್ದರಿಂದಲೇ ಅವರು ಮದುವೆಯ ಸಂಬಂಧಗಳನ್ನು ಹುಡುಕಲು ತುಂಬಾ ಪ್ರಯತ್ನ ಪಡುತ್ತಿದ್ದರು. ಸಂತೋಷ್ ಅವರು ಈಗ ತಮ್ಮ ಸ್ನೇಹಿತರಿಗೆ ಮತ್ತು ತಮ್ಮ ಬಂಧು ಬಳಗದವರಿಗೆ, ಸಂಬಂಧಿಕರಿಗೆಲ್ಲ ಈ ವಿಷಯವನ್ನು ತಿಳಿಸಿ, ಯಾರಾದರೂ ಒಳ್ಳೆಯ ಕುಟುಂಬಕ್ಕೆ ಸೇರಿದ ಹೆಣ್ಣು ಮಗಳಿದ್ದರೆ ಹೇಳಿ, ನಮಗೆ ವರದಕ್ಷಿಣೆ ಕೂಡ ಏನೂ ಬೇಡ, ಹುಡುಗಿ ಒಳ್ಳೆಯವಳಾದರೆ ಸಾಕು. ಅವರಿಗೆ ಗೊತ್ತಿರುವ ಪರಿಚಯದವರೆಲ್ಲರಿಗೂ ಈ ವಿಷಯವನ್ನು ಹೇಳಿದರು. ಇದು ನಡೆದು ಕೇವಲ ಮೂರು ತಿಂಗಳಷ್ಟೇ ಆಗಿತ್ತು. ಈಗ ಒಂದು ಸಂಬಂಧ ಕೂಡಿ ಬರುತ್ತದೆ. ಆ ಹುಡುಗಿಯ ಹೆಸರು ಅನುಪಮ. ಅವಳಿಗೆ ಈಗ ಕೇವಲ ಹದಿನೆಂಟು ವರ್ಷ ವಯಸ್ಸು. ಅವಳು ಇನ್ನೂ ಕಾಲೇಜಿನಲ್ಲಿ ಓದುತ್ತಿದ್ದಳು. ಅನುಪಮ ನೋಡಲು ತುಂಬಾ ಸುಂದರವಾಗಿದ್ದಳು. ಒಳ್ಳೆಯ ಮನೆತನದ ಹುಡುಗಿ. ಈಗ ಸಂತೋಷ್ ಅವರು ಅನುಪಮಾಳನ್ನು ನೋಡಲು ಅವರ ಮನೆಗೆ ಹೋಗುತ್ತಾರೆ. ಅನುಪಮ ಅನ್ನು ನೋಡಿದ ಸಂತೋಷ್ ಅವರಿಗೆ ಹುಡುಗಿ ತುಂಬಾ ಇಷ್ಟವಾಗುತ್ತಾಳೆ. ಈ ಹುಡುಗಿ ತನ್ನ ಮನೆಯ ಸೊಸೆಯಾಗಿ ಬಂದರೆ ತುಂಬಾ ಚೆನ್ನಾಗಿರುತ್ತದೆ ಎಂದು ಅವರು ಆಸೆ ಪಡುತ್ತಾರೆ. ನನ್ನ ಮಗನಿಗೆ ಒಳ್ಳೆಯ ಜೋಡಿ ಎಂದು ಅವರು ಅಂದುಕೊಳ್ಳುತ್ತಾರೆ. ಅವರ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತದೆ. ಮೊದಲ ನೋಟದಲ್ಲಿಯೇ ಅನುಪಮ ಅವರಿಗೆ ತುಂಬಾ ಇಷ್ಟವಾಗಿ ಬಿಟ್ಟಿದ್ದಳು. ತಕ್ಷಣ ಅವರು ಅನುಪಮ ಮನೆಯವರ ಬಳಿ ಈ ಮಾತುಗಳನ್ನು ಹೇಳುತ್ತಾ ತಾಂಬೂಲವನ್ನು ಅಲ್ಲೇ ಬದಲಾಯಿಸಿಕೊಳ್ಳುತ್ತಾರೆ. ಎಲ್ಲ ಹಿರಿಯರ ಮುಂದೆ ಹುಡುಗಿಯನ್ನು ಅವರು ಒಪ್ಪಿಕೊಂಡು ತಮ್ಮ ಮಗನಿಗೆ ನಿಶ್ಚಯ ಮಾಡಿಕೊಳ್ಳುತ್ತಾರೆ. ಅವರು ಈಗ ಮಾತುಕತೆಯನ್ನು ಮುಗಿಸಿ ಮದುವೆಯನ್ನು ಫಿಕ್ಸ್ ಕೂಡ ಮಾಡಿಬಿಡುತ್ತಾರೆ. ಈಗ ಕೇವಲ ಎರಡು ತಿಂಗಳಲ್ಲಿಯೇ ರಾಜೇಶ್ ಮತ್ತು ಅನುಪಮಾಗೆ ತುಂಬಾ ಅದ್ದೂರಿಯಾಗಿ ಮದುವೆಯನ್ನು ಮಾಡಿ ಮುಗಿಸಿದ್ದರು. ತುಂಬಾ ಗ್ರ್ಯಾಂಡ್ ಆಗಿ ಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ದರು ಸಂತೋಷ್ ಅವರು. ಆ ಮನೆಗೆ ಒಂದು ಹೆಣ್ಣು ಬಂದಳೆಂದು ತಂದೆ ಮಗ ಇಬ್ಬರೂ ತುಂಬಾ ಸಂತೋಷಪಟ್ಟರು. ಅಲ್ಲಿಯವರೆಗೂ ಕೇವಲ ತಂದೆ ಮಗ ಮಾತ್ರ ಆ ಮನೆಯಲ್ಲಿ ಇರುತ್ತಿದ್ದರು. ಈಗ ಅವರ ಮನೆಯಲ್ಲಿ ಸೊಸೆಯಾಗಿ ಅನುಪಮ ಬಂದಿದ್ದಕ್ಕೆ ಅವರು ತುಂಬಾ ಸಂತೋಷ ಪಡುತ್ತಿದ್ದರು. ಈಗ ರಾಜೇಶ್ ಕೂಡ ತುಂಬಾ ಕನಸುಗಳನ್ನು ಹೊತ್ತು ತನ್ನ ಹೊಸ ಜೀವನ ಶುರು ಮಾಡಿದ್ದ. ಅವರ ಕುಟುಂಬದ ಆಚಾರದ ಪ್ರಕಾರ ಮದುವೆ ಮುಗಿಯುವವರೆಗೂ ಹುಡುಗ ಮತ್ತು ಹುಡುಗಿ ಒಬ್ಬರ ಮುಖಗಳನ್ನು ಒಬ್ಬರು ನೋಡಿಕೊಳ್ಳುವುದಿಲ್ಲ. ತಂದೆ ತಾಯಿಗಳೇ ಎಲ್ಲವನ್ನು ತೀರ್ಮಾನಿಸಿ ಮದುವೆಯನ್ನು ಮಾಡುತ್ತಿದ್ದರು. ಆದ್ದರಿಂದಲೇ ರಾಜೇಶ್ ಅವರ ಹೆಂಡತಿಯನ್ನು ಅಲ್ಲಿಯವರೆಗೂ ನೋಡಿರಲಿಲ್ಲ. ಮದುವೆಯಲ್ಲಿಯೂ ಅವಳ ಮುಖದ ಮುಂದೆ ಸೆರಗು ಅಡ್ಡವಾಗಿತ್ತು.
ಅವನು ಅವಳ ಮುಖವನ್ನು ನೋಡದೆ ತಂದೆಯ ಮಾತಿಗೆ ಗೌರವ ಕೊಟ್ಟು ಸಂಪ್ರದಾಯದಂತೆ ಆ ಹುಡುಗಿಯನ್ನು ಮದುವೆಯಾಗಿದ್ದ. ಈಗ ರಾಜೇಶ್ ತನ್ನ ಮೊದಲ ರಾತ್ರಿಗೆ ರೂಮಿನೊಳಗೆ ಹೋದ. ರೂಮಿನಲ್ಲಿ ತುಂಬಾ ನಾಚಿಕೆಯಿಂದ ಮಂಚದ ಮೇಲೆ ಕುಳಿತಿದ್ದಳು ಅನುಪಮ. ರಾಜೇಶ್ ತನ್ನ ಹೆಂಡತಿಯ ಮುಖದ ಮುಂದೆ ಇದ್ದ ಸೆರಗನ್ನು ತೆಗೆದು ಅವಳನ್ನು ಮೊಟ್ಟ ಮೊದಲ ಬಾರಿಗೆ ನೋಡಿದ. ಅವನಿಗೆ ತುಂಬಾ ಸಂತೋಷವಾಯಿತು. ಇಷ್ಟು ಸುಂದರವಾದ ಹುಡುಗಿಯನ್ನು ನನಗಾಗಿ ಹುಡುಕಿ ತಂದ ತಂದೆಗೆ ಮನಸ್ಸಿನಲ್ಲಿಯೇ thanks ಎಂದು ಹೇಳಿಕೊಂಡ. ನಂತರ ಅವನು ಅನುಪಮಾಳ ಬಳಿ ಪ್ರೀತಿಯಿಂದ ಮಾತನಾಡತೊಡಗಿದ. ಅವರು ಈಗ ಒಬ್ಬರನ್ನೊಬ್ಬರು ನೋಡಿಕೊಂಡಿದ್ದರು. ಅವರ ಮನಸ್ಸುಗಳ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಅವರ ಇಷ್ಟಗಳನ್ನು ಮಾತನಾಡಿಕೊಳ್ಳುತ್ತಿದ್ದರು. ಈಗ ಅವರು ಮನಸ್ಸು ಬಿಚ್ಚಿ ಮಾತನಾಡಿಕೊಂಡರು. ಅವರಿಬ್ಬರೂ ಒಬ್ಬರಿಗೊಬ್ಬರು ತುಂಬಾ ಇಷ್ಟವಾದರು. ಅವರು ಈಗ ತಮ್ಮ ಹೊಸ ಜೀವನವನ್ನು ಶುರು ಮಾಡಿದ್ದರು. ಮರುದಿನ ಮನೆಗೆ ಬಂದಿದ್ದ ಸಂಬಂಧಿಕರೆಲ್ಲರೂ ಒಬ್ಬೊಬ್ಬರಾಗಿ ಅವರ ಮನೆಗಳಿಗೆ ಹಿಂದಿರುಗಿದರು. ಈಗ ಅವರ ಮನೆ ಪೂರ್ತಿಯಾಗಿ ಖಾಲಿಯಾಗಿತ್ತು. ಈಗ ಆ ಮನೆಯಲ್ಲಿ ಕೇವಲ ಮೂರು ಜನ ಮಾತ್ರ ಇದ್ದರು. ಈಗ ಅನುಪಮ ಎಲ್ಲರಿಗೂ ಅಡಿಗೆ ತಯಾರು ಮಾಡಿದ್ದಳು. ಈಗ ಅವಳು ಮಾಡಿದ ಅಡುಗೆಯನ್ನು ಅವರು ತುಂಬಾ ಇಷ್ಟಪಟ್ಟು ಮೆಚ್ಚಿಕೊಳ್ಳುತ್ತಾ ಊಟ ಮಾಡುತ್ತಿದ್ದರು. ಅವಳ ಕೈರುಚಿಗೆ ಅವರೆಲ್ಲರೂ ಮಾರು ಹೋಗಿದ್ದರು. ಅವರು ಅವಳನ್ನು ತುಂಬಾ ಹೊಗಳುತ್ತಾ ಅವಳಿಗೆ ಗಿಫ್ಟ್ಗಳನ್ನು ಸಹ ಕೊಟ್ಟಿದ್ದರು. ಅವರ ಮಾವ ಅವಳಿಗಾಗಿ ತನ್ನ ಹೆಂಡತಿಯ ಬಳೆಗಳನ್ನು ಮತ್ತು ನಕ್ಲೆಸ್ ಅನ್ನು ಸಹ ಕೊಟ್ಟರು. ರಾಜೇಶ್ ತುಂಬಾ ದಿನದ ನಂತರ ಇಷ್ಟು ಒಳ್ಳೆಯ ಊಟ ಮಾಡುತ್ತಿದ್ದೇನೆ ಎಂದು ಅವಳನ್ನು ತುಂಬಾ ಹೊಗಳುತ್ತಾ ಸಂತೋಷದಿಂದ ಊಟ ಮಾಡಿದರು. ರಾಜೇಶ್ ಅವರ ಹೆಂಡತಿಗೆ ಎಲ್ಲ ರೀತಿಯ ಸುಖ ಸಂತೋಷಗಳನ್ನು ಕೊಡುತ್ತಿದ್ದ. ಅವನ ಜೊತೆಯಲ್ಲಿ ಅನುಪಮಾ ಕೂಡ ತುಂಬಾ ಸಂತೋಷವಾಗಿದ್ದಳು. ಈಗ ಅವರಿಬ್ಬರ ಮದುವೆ ನಡೆದು ಎರಡು ತಿಂಗಳಾಗಿತ್ತು. ಈ ಎರಡು ತಿಂಗಳಲ್ಲಿ ಅನುಪಮಾ ರಾಜೇಶ್ನ ಕುಟುಂಬದ ಜೊತೆ ಚೆನ್ನಾಗಿ ಬೆರೆತು ಹೋಗಿದ್ದಳು. ಈಗ ರಾಜೇಶ್ ಕೂಡ ತನ್ನ ಬಿಸ್ನೆಸ್ ಅನ್ನು ಚೆನ್ನಾಗಿ ಮಾಡಿಕೊಳ್ಳುತ್ತಿದ್ದ ಮತ್ತು ಅವನ ಬಿಸ್ನೆಸ್ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಹೊಂದಿತ್ತು. ಈಗ ಅವರಿಗಾಗಿ ತುಂಬಾ ಲಾಭಗಳು ಬರುತ್ತಿದ್ದವು. ಅವನು ಈಗ ಬೆಳಿಗ್ಗೆಯೇ ಆಫೀಸ್ಗೆ ಹೋಗಿ ಸಾಯಂಕಾಲ ಮನೆಗೆ ಬಂದು ಬಿಡುತ್ತಿದ್ದ. ಮನೆಗೆ ಬಂದ ತಕ್ಷಣ ಅವನು ಅವರ ಹೆಂಡತಿಯ ಜೊತೆ ಸಮಯ ಕಳೆಯುತ್ತಿದ್ದ. ಅನುಪಮಾನನ್ನು ಆಗಾಗ ಹೊರಗೆ ಕೂಡ ಕರೆದುಕೊಂಡು ಹೋಗುತ್ತಿದ್ದ. ಸಿನಿಮಾಗೆ, ಶಾಪಿಂಗ್ಗೆ ಎಂದು ಅವಳ ಎಲ್ಲ ಸಂತೋಷಗಳನ್ನು ಅವನು ತುಂಬಾ ಕೇರ್ ಮಾಡುತ್ತಿದ್ದ. ಇದೇ ರೀತಿ ಅವರ ಸುಖ ಸಂಸಾರಕ್ಕೆ ಈಗ ಆರು ತಿಂಗಳಾಗಿತ್ತು. ಒಂದು ದಿನ ರಾಜೇಶ್ಗೆ ಈಗ ಕೆಲಸದ ಮೇಲೆ ಹೋಗಲು ರೆಡಿಯಾಗುತ್ತಿದ್ದ. ಇವತ್ತು ಅವನು ಸ್ವಲ್ಪ ನಿಧಾನವಾಗಿ ಎದ್ದಿದ್ದ. ಆದ್ದರಿಂದಲೇ ಅವನಿಗೆ ಈಗ ತುಂಬಾ ಲೇಟ್ ಆಗಿತ್ತು. ಆಫೀಸಿನಲ್ಲಿ ತುಂಬಾ ಮೀಟಿಂಗುಗಳು ಇದ್ದವು. ಆದ್ದರಿಂದ ಅವನು ಬೇಗ ಬೇಗ ಹೊರಡಲು ತಯಾರಾಗುತ್ತಿದ್ದ. ಮಾರ್ಗ ಮಧ್ಯದಲ್ಲಿ ಅವನ ಕಾರಿಗೆ ಈಗ ಅಪಘಾತಕ್ಕೀಡಾಯಿತು. ಅವನು ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿದ್ದ. ಈ ಆಕ್ಸಿಡೆಂಟ್ ಅನ್ನು ಪ್ರತ್ಯಕ್ಷವಾಗಿ ನೋಡಿದ ಯಾರೋ ಒಬ್ಬರು ರಾಜೇಶ್ನನ್ನು ಗುರುತು ಹಿಡಿದಿದ್ದರು. ಅವರು ತಕ್ಷಣ ಸಂತೋಷ್ ಅವರಿಗೆ ಫೋನ್ ಮಾಡಿ ಅಲ್ಲಿ ನಡೆದ ಎಲ್ಲಾ ಘಟನೆಯನ್ನು ವಿವರಿಸಿದರು. ತನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿ ಅವನು ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಎಂದು ತಿಳಿದ ಸಂತೋಷ್ ಅವರ ಹೃದಯ ನಿಂತಂತಾಯಿತು. ಅವರಿಗೆ ಈಗ ಕೈಕಾಲುಗಳೇ ಆಡಲಿಲ್ಲ. ಅವರು ಈಗ ತುಂಬಾ ಅಳತೊಡಗಿದರು. ಅವರ ಒಬ್ಬನೇ ಮಗ ಅವರಿಂದ ದೂರವಾಗಿ ಬಿಟ್ಟಿದ್ದ.
ಈಗ ಸಂತೋಷ್ ತನ್ನ ಸೊಸೆಯ ಬಳಿ ಹೋಗಿ ಮಗನಿಗೆ ನಡೆದದ್ದನ್ನು ವಿವರಿಸುತ್ತಾರೆ. ಈಗ ಅನುಪಮ ಕೂಡ ಕಣ್ಣೀರಿಡುತ್ತಿದ್ದಳು. ಅವಳು ತುಂಬಾ ಗೋಳಾಡುತ್ತಿದ್ದಳು. ನಂತರ ಅವಳು ಅವರ ಮಾವನ ಜೊತೆ ಆಕ್ಸಿಡೆಂಟ್ ಆದ ಸ್ಥಳಕ್ಕೆ ಹೋಗಿ ಸೇರಿದಳು. ಅಲ್ಲಿ ನಿರ್ಜೀವವಾಗಿ ಬಿದ್ದಿದ್ದ ತನ್ನ ಗಂಡನನ್ನು ನೋಡಿ ಅವಳು ಅಲ್ಲಿಯೇ ತಲೆ ತಿರುಗಿ ಬಿದ್ದು ಬಿಟ್ಟಳು. ಮದುವೆಯಾದ ಕೇವಲ ಆರು ತಿಂಗಳಿಗೆ ಅವಳು ಗಂಡನನ್ನು ಕಳೆದುಕೊಂಡಿದ್ದಳು. ಅದನ್ನು ಅವಳಿಂದ ಸಹಿಸಿಕೊಳ್ಳಲಾಗಲಿಲ್ಲ. ಅವಳು ಗಂಡನ ಹತ್ತಿರ ಕುಳಿತುಕೊಂಡು ಜೋರಾಗಿ ಅಳುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಪೊಲೀಸರು ಸಹ ಅಲ್ಲಿಗೆ ಬಂದು ಸೇರುತ್ತಾರೆ. ಈಗ ಅವರು ಮೃತದೇಹವನ್ನು ಪೋಸ್ಟ್ ಮಾರ್ಟಂಗೆ ಕಳಿಸಿಕೊಡುತ್ತಾರೆ. ಸಾಯಂಕಾಲಕ್ಕೆಲ್ಲ ಎಲ್ಲ ಫಾರ್ಮಾಲಿಟೀಸ್ ಮುಗಿದು ರಾಜೇಶ್ನ ಮೃತದೇಹವನ್ನು ಅವರ ಕುಟುಂಬಕ್ಕೆ ಒಪ್ಪಿಸುತ್ತಾರೆ. ಈಗ ರಾಜೇಶ್ಗೆ ಅಂತ್ಯಕ್ರಿಯೆಗಳೆಲ್ಲ ಮುಗಿದಿದ್ದವು. ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ಈಗ ಮನೆಗೆ ಹಿಂದಿರುಗುತ್ತಾರೆ ಅನುಪಮ ಮತ್ತು ಸಂತೋಷ್ ಅವರು. ಈಗ ಅನುಪಮ ಒಂಟಿಯಾಗಿ ಜೀವನ ಸಾಗಿಸಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ಅವಳು ತನ್ನ ಗಂಡನನ್ನು ತುಂಬಾ ಹೆಚ್ಚಾಗಿ ಪ್ರೀತಿಸುತ್ತಿದ್ದಳು. ಈಗ ಅವಳು ಗಂಡನನ್ನು ಬಿಟ್ಟು ಒಂಟಿಯಾಗಿ ಜೀವನ ನಡೆಸಲು ಅವಳಿಗೆ ತುಂಬಾ ಕಷ್ಟವಾಗುತ್ತಿತ್ತು. ಅವಳು ಪ್ರತಿದಿನ ಕೊರಗುತ್ತಾ ಅಲ್ಲೇ ಕುಳಿತಿದ್ದಳು. ಇದನ್ನು ನೋಡಿದ ಸಂತೋಷ್ ಸೊಸೆಯ ಬಳಿ ಬಂದು ಈ ರೀತಿ ಹೇಳುತ್ತಾರೆ, ಮಗಳೇ, ನೀನು ಚೆನ್ನಾಗಿ ಓದಿದ್ದೀಯ, ನನ್ನ ಬಿಸ್ನೆಸ್ ಅನ್ನು ಕೂಡ ನೀನು ನೋಡಬಲ್ಲೆ ಎನ್ನುವ ನಂಬಿಕೆ ನನಗಿದೆ. ಇನ್ನು ಮುಂದೆ ನನ್ನ ಈ ವ್ಯಾಪಾರವನ್ನು, ನನ್ನ ಬಿಸ್ನೆಸ್ ಅನ್ನು, ಎಲ್ಲ ವಹಿವಾಟುಗಳನ್ನು ನಿನಗೆ ಒಪ್ಪಿಸುತ್ತಿದ್ದೇನೆ. ಈಗ ನೀನೇ ನಮ್ಮ ವ್ಯಾಪಾರವನ್ನು ಮುಂದುವರಿಸಬೇಕು ಎಂದು ಅನುಪಮಗೆ ಹೇಳುತ್ತಾರೆ. ಇದರಲ್ಲಿ ಯಾವುದೇ ರೀತಿಯ ತೊಂದರೆ ಅಥವಾ ನನ್ನ ಅವಶ್ಯಕತೆ ಬಿದ್ದರೆ ಖಂಡಿತವಾಗಿಯೂ ನಾನು ನಿನ್ನ ಬೆನ್ನೆಲುಬಾಗಿ ನಿಂತಿರುತ್ತೇನೆ ಎಂದು ಅವರು ಆಶ್ವಾಸನೆ ಕೊಡುತ್ತಾರೆ. ಈಗ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅನುಪಮ ಬಿಸ್ನೆಸ್ ಅನ್ನು ತನ್ನ ಕೈಗೆ ತೆಗೆದುಕೊಳ್ಳುತ್ತಾಳೆ. ಅವಳು ಈಗ ಆಫೀಸ್ಗೆ ಹೋಗಲು ಶುರು ಮಾಡಿದಳು. ನಿಧಾನವಾಗಿ ಅವಳು ಗಂಡನ ಸಾವಿನ ದುಃಖದಿಂದ ಹೊರಬರುತ್ತಿದ್ದಳು. ಗಂಡನ ಸಾವಿನ ದುಃಖದಿಂದ ಹೊರಬರಲು ಅವರ ಮಾವ ಅವಳಿಗಾಗಿ ಈ ದಾರಿಯನ್ನು ಹುಡುಕಿದ್ದರು. ಈಗ ಅನುಪಮ ಅವಳ ದುಃಖವನ್ನು ಮರೆತು ಅವರ ವ್ಯಾಪಾರವನ್ನು ಅಭಿವೃದ್ಧಿ ಮಾಡುತ್ತಿದ್ದಳು. ಅವಳು ತನ್ನ ಗಂಡನ ರೀತಿಯೇ ಬೆಳಿಗ್ಗೆಯೇ ಆಫೀಸ್ಗೆ ಹೋಗಿ ಸಾಯಂಕಾಲ ವಾಪಸ್ಸಾಗುತ್ತಿದ್ದಳು. ರಾಜೇಶ್ ಮಾಡುತ್ತಿದ್ದ ಎಲ್ಲ ವ್ಯಾಪಾರಗಳನ್ನು ಅವಳು ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸುತ್ತಿದ್ದಳು. ಈಗ ಇವೆಲ್ಲದಕ್ಕೂ ಒಂದು ವರ್ಷವಾಗಿತ್ತು. ಈ ಒಂದು ವರ್ಷದಲ್ಲಿ ಅನುಪಮ ಅವರ ವ್ಯಾಪಾರವನ್ನು ಚೆನ್ನಾಗಿಯೇ ಅಭಿವೃದ್ಧಿ ಮಾಡಿದ್ದಳು. ಈಗ ಅವರ ಬ್ಯಾಂಕ್ ಬ್ಯಾಲೆನ್ಸ್, ಅವರ ಆಸ್ತಿ ಎಷ್ಟಿದೆ, ಅವರ ವ್ಯಾಪಾರದಲ್ಲಿ ಅವರಿಗೆ ಬಂದ ಲಾಭದ ಎಲ್ಲ ವಿವರಗಳು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಅವರ ಬಳಿ ಇದ್ದ ಆಸ್ತಿ ಮತ್ತು ದುಡ್ಡನ್ನು ನೋಡಿ ಅವಳಿಗೆ ಈಗ ತಲೆ ತಿರುಗಿತ್ತು. ಈ ಸಮಯದಲ್ಲಿಯೇ ಅವಳು ತಲೆ ಕೆಟ್ಟು ಅವಳಿಗೆ ಒಂದು ಕೆಟ್ಟ ಬುದ್ಧಿ ಬಂದಿತ್ತು. ದುಡ್ಡು ತುಂಬಾ ಕೆಟ್ಟದು, ಅದು ಎಂಥವರನ್ನು ಸಹ ಬದಲಾಯಿಸಬಲ್ಲದು ಎನ್ನುವುದನ್ನು ಅನುಪಮ ನಿಜ ಮಾಡಿದ್ದಳು. ಅನುಪಾಳ್ ಅನುಪಮಾಳ ಮನಸ್ಸು ಕೂಡ ಈಗ ನಿಧಾನವಾಗಿ ಕೆಟ್ಟು ಹೋಗಿತ್ತು. ಇಡೀ ಆಸ್ತಿಯನ್ನು, ಬ್ಯಾಂಕಿನಲ್ಲಿದ್ದ ಎಲ್ಲ ದುಡ್ಡನ್ನು, ಅವರ ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಅವರ ಹೆಸರಿಗೆ ಬದಲಾಯಿಸಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದಳು. ಆದರೆ ಇವೆಲ್ಲದಕ್ಕೂ ನಮ್ಮ ಮಾವ ಅಡ್ಡ ಎಂದು ಅವಳು ಭಾವಿಸಿದ್ದಳು. ಅವರು ಜೀವಂತವಾಗಿ ಇರಬೇಕಾದರೆ ಇವೆಲ್ಲವನ್ನು ಮಾಡುವುದು ಅಸಾಧ್ಯ ಎಂದು ಅವಳಿಗೆ ಅನ್ನಿಸುತ್ತಿತ್ತು. ಅದಕ್ಕಾಗಿಯೇ ಅವಳು ಈಗ ಒಂದು ಮಾಸ್ಟರ್ ಪ್ಲಾನ್ ಮಾಡಿದಳು.
ಸಂತೋಷ್ ಅವರು ತನ್ನ ಸೊಸೆ ತನ್ನ ಮಗನನ್ನು ಮರೆತು ಜೀವನದಲ್ಲಿ ಮುಂದುವರಿಯಬೇಕೆಂದು ಆಸೆಪಟ್ಟರು. ಅದಕ್ಕಾಗಿಯೇ ಅನುಪಮಾಳ ಮನೆಯಲ್ಲಿ ಕೂಡ ಮಾತನಾಡಿ ಅವಳಿಗೆ ಒಳ್ಳೆಯ ಸಂಬಂಧವನ್ನು ನೋಡಲು ತಿಳಿಸಿದರು. ಮದುವೆ ಮಾಡಿಕೊಂಡು ಬರುವ ಹುಡುಗನಿಗೆ ತನ್ನ ಮನೆಯಲ್ಲಿಯೇ ತನ್ನ ಮಗನ ಸ್ಥಾನ ಕೊಡಬೇಕೆಂದು ಅವರು ತೀರ್ಮಾನಿಸಿದ್ದರು. ಮದುವೆಯ ಬಳಿಕ ಅನುಪಮ ಮತ್ತು ಆ ಹುಡುಗ ತನ್ನ ಮನೆಯಲ್ಲಿಯೇ ಇಟ್ಟುಕೊಳ್ಳಬೇಕೆಂದು ಅವರು ತನ್ನ ಪೂರ್ತಿ ಆಸ್ತಿಯನ್ನು ಅನುಪಮಾಳ ಹೆಸರಿಗೆ ಬರೆಯಬೇಕೆಂದು ನಿರ್ಧಾರ ಮಾಡಿದ್ದರು. ಈ ವಿಷಯವನ್ನು ಅನುಪಮ ತವರು ಮನೆಯವರ ಬಳಿ ಸಹ ಚರ್ಚಿಸಿದ್ದರು. ಎಲ್ಲರೂ ಸೇರಿ ಈಗ ಅನುಪಮಾಳಿಗೆ ಒಂದು ಹುಡುಗನನ್ನು ಹುಡುಕಾಡುತ್ತಿದ್ದರು. ತನ್ನ ಮಾವನನ್ನು ಪ್ರೀತಿ ಎನ್ನುವ ಬಲೆಯಲ್ಲಿ ಸಿಕ್ಕಿಸಿ ಪೂರ್ತಿ ಆಸ್ತಿಯನ್ನು, ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು, ವ್ಯಾಪಾರ ವಹಿವಾಟುಗಳನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ಅವಳು ಒಂದು ದೊಡ್ಡ ಪ್ಲಾನ್ ಮಾಡಿದ್ದಳು. ಅದಕ್ಕಾಗಿಯೇ ಅವಳು ತನ್ನ ಮಾವನ ಎದುರು ಚಿಕ್ಕ ಚಿಕ್ಕ ತುಂಡುಡುಗೆಗಳನ್ನು ತೊಟ್ಟು ಆತನನ್ನು ಆಕರ್ಷಿಸಲು ಪ್ರಯತ್ನ ಪಡುತ್ತಿದ್ದಳು. ಅದು ಯಾವುದೂ ಅವಳಿಗೆ ಸಕ್ಸಸ್ ಕೊಡಲಿಲ್ಲ. ಅವಳು ಪ್ಲಾನ್ ಈಗ ವರ್ಕೌಟ್ ಆಗಲಿಲ್ಲ. ಅದಕ್ಕಾಗಿಯೇ ಈಗ ಅವಳು ಮಾವನ ಮೇಲೆ ತುಂಬಾ ಪ್ರೀತಿ ಮತ್ತು ಕಾಳಜಿ ಇದೆ ಎಂದು ತೋರಿಸಿಕೊಳ್ಳುತ್ತಾ ಅವರಿಗೆ ಸೇವೆ ಮಾಡುತ್ತಿದ್ದಳು. ಅವರ ಕಾಲಿಗೆ ಮಸಾಜ್ ಮಾಡಲೆಂದು ಪ್ರತಿದಿನ ಅವರ ರೂಮ್ಗೆ ಹೋಗುತ್ತಿದ್ದಳು. ಅವಳು ಪ್ರೀತಿಯಿಂದ ಅವರ ಮಾವನ ಕಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡತೊಡಗಿದಳು. ಸಂತೋಷ್ ಅವರು ಬೇಡ ಎಂದರೂ ಕೇಳದೆ ಮಾವನ ಕಾಲಿಗೆ ಪ್ರತಿದಿನ ಪ್ರೀತಿಯಿಂದ ಎಣ್ಣೆ ಹಚ್ಚಿ ಮಸಾಜ್ ಮಾಡುತ್ತಿದ್ದಳು. ಅವಳು ಗಂಡನನ್ನು ಕಳೆದುಕೊಂಡು ಬಾಧೆ ಪಡುತ್ತಿದ್ದಾಳೆ. ಅವಳಿಗೆ ಈಗ ಪ್ರೀತಿಯ ಅವಶ್ಯಕತೆ ಇದೆ ಎಂದು ಸಂತೋಷ್ ಅವರು ಅರ್ಥ ಮಾಡಿಕೊಂಡಿದ್ದರು. ಅವಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅನುಪಮ ಪ್ರತಿದಿನ ತನ್ನ ಮಾವನ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಾ ಅವರಿಗೆ ಮಸಾಜ್ಗಳನ್ನು ಮಾಡುತ್ತಿದ್ದಳು. ಅವಳು ಅವರಿಗೆ ಎಷ್ಟೇ ಮಸಾಜ್ ಮಾಡಿದರೂ, ಅವರ ಮುಂದೆ ಎಷ್ಟೇ ಎಕ್ಸ್ಪೋಸ್ ಮಾಡಿದರೂ ಅವರ ಮಾವ ಅವಳ ಮೇಲೆ ಯಾವುದೇ ರೀತಿಯ ಆಸಕ್ತಿ ತೋರಿಸಲಿಲ್ಲ. ಅವರು ಅವಳನ್ನು ತನ್ನ ಮಗಳ ರೀತಿ ಭಾವಿಸುತ್ತಿದ್ದರು. ಅನುಪಮಾಗೆ ಈಗ ತುಂಬಾ ಕೋಪ ಬಂದಿತ್ತು. ಏನಾದರೂ ಮಾಡಿ ಆತನನ್ನು ತನ್ನ ವಶಕ್ಕೆ ಮಾಡಿಕೊಳ್ಳಬೇಕು ಎಂದು ಅವಳು ಗಟ್ಟಿಯಾಗಿ ತೀರ್ಮಾನಿಸಿದ್ದಳು. ಒಂದು ದಿನ ಅನುಪಮ ಆಫೀಸ್ನಿಂದ ಮನೆಗೆ ಬರಬೇಕಾದರೆ ಮಧ್ಯದಾರಿಯಲ್ಲಿಯೇ ಮೆಡಿಕಲ್ ಸ್ಟೋರ್ಗೆ ಹೋಗಿ ಒಂದು ವಯಗ್ರವನ್ನು ಖರೀದಿಸುತ್ತಾಳೆ. ರಾತ್ರಿ ಊಟದ ನಂತರ ಸಂತೋಷ್ ಅವರು ಕುಡಿಯುವ ಹಾಲಿನಲ್ಲಿ ಆ ವಯಗ್ರ ಮಾತ್ರೆಗಳನ್ನು ಮಿಕ್ಸ್ ಮಾಡಿ ಮಾವನಿಗೆ ಕುಡಿಯಲು ಕೊಡುತ್ತಾಳೆ. ಸ್ವಲ್ಪ ಸಮಯದಲ್ಲಿಯೇ ಆ ಮಾತ್ರೆಗಳು ಅದರ ಪ್ರಭಾವವನ್ನು ತೋರಿಸಲು ಶುರು ಮಾಡಿದವು. ಈಗ ಸಂತೋಷ್ ಅವರ ಮೈಯಲ್ಲಿ ಏನೇನೋ ಬದಲಾವಣೆಗಳು ಶುರುವಾಗುತ್ತಿದ್ದವು. ಅವರಿಗೆ ಈಗ ತನ್ನ ಹೆಂಡತಿಯ ಜ್ಞಾಪಕ ಬರುತ್ತಿತ್ತು. ಅವರ ಮೈಯಲ್ಲಿ ಈಗ ಕಾಮದಾಸೆ ಉಂಟಾಗಿತ್ತು. ಅವರು ತಮ್ಮನ್ನು ತಾವು ಕಂಟ್ರೋಲ್ ಮಾಡಿಕೊಳ್ಳಲಾರದೆ ಹೋದರು. ಅದೇ ಸಮಯದಲ್ಲಿ ಅನುಪಮ ಎಣ್ಣೆಯನ್ನು ಬಿಸಿ ಮಾಡಿ ಅವರಿಗೆ ಮಸಾಜ್ ಮಾಡಲು ಅಲ್ಲಿಗೆ ಬಂದಳು. ಈಗ ಅವಳು ಅವರ ಕಾಳುಗಳಿಗೆ ಎಣ್ಣೆಗಳನ್ನು ಹಚ್ಚಿ ಮಸಾಜ್ ಮಾಡುತ್ತಿದ್ದಳು. ಈಗ ಅವರು, ಬೇಡಮ್ಮ, ಈ ದಿನ ನೀನು ನನಗೆ ಮಸಾಜ್ ಮಾಡಬೇಡ, ನಾನು ಮಲಗಿಕೊಳ್ಳಬೇಕು, ನೀನು ಹೋಗಿ ನಿನ್ನ ರೂಮ್ನಲ್ಲಿ ಮಲಗು ಎಂದು ಹೇಳುತ್ತಾರೆ. ಆದರೆ ಅವಳು ಕೇಳಲಿಲ್ಲ. ಅವಳು ಅವರ ಕಾಲಿಗೆ ಮತ್ತು ಅವರ ಭುಜ ತೋಳುಗಳಿಗೆ ಮಸಾಜ್ ಮಾಡಲು ಶುರು ಮಾಡಿದಳು. ಅವಳು ಅವರ ಮೈ ಮೇಲೆ ಬಿದ್ದು ಅವರನ್ನು ರಚ್ಚಿಗೆಬ್ಬಿಸುತ್ತಿದ್ದಳು. ಆಗ ಸಂತೋಷ್ ಅವರು ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳಲಾರದೆ ಅನುಪಮಾಳ ಜೊತೆ ಸೆಕ್ಸ್ ಮಾಡುತ್ತಾರೆ.
ಸಂತೋಷ್ ಅವರು ಈಗ ತುಂಬಾ ಬಾಧೆ ಪಡುತ್ತಾರೆ. ನಾನು ಮಾಡಿದ್ದು ಮಹಾ ತಪ್ಪು, ಈ ರೀತಿ ನಾನು ಮಾಡಬಾರದಾಗಿತ್ತು, ನನ್ನಿಂದ ಎಷ್ಟು ದೊಡ್ಡ ಪಾಪವಾಗಿದೆ ಎಂದು ಅವರು ತುಂಬಾ ಕಣ್ಣೀರು ಹಾಕುತ್ತಿದ್ದರು. ಅವರು ಅನುಪಮಾಳ ಬಳಿ ಕ್ಷಮೆ ಕೇಳಿದರು. ಅನುಪಮ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳು ಪ್ರತಿದಿನ ಅವರು ಕುಡಿಯುವ ಹಾಲಿನಲ್ಲಿ ವಯಗ್ರ ಮಾತ್ರೆಗಳನ್ನು ಮಿಕ್ಸ್ ಮಾಡಿ ಅವರ ಜೊತೆ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳುತ್ತಾಳೆ. ಆ ಮನೆಯಲ್ಲಿ ಅನುಪಮ ಮತ್ತು ಸಂತೋಷ್ ಇಬ್ಬರೇ ಇರುತ್ತಾರೆ. ಆದ್ದರಿಂದ ಪ್ರತಿದಿನ ಇದೇ ರೀತಿ ಮುಂದುವರಿಯುತ್ತಿತ್ತು. ಪ್ರತಿದಿನ ಆಫೀಸ್ನಿಂದ ಬಂದ ತಕ್ಷಣ ಅನುಪಮ ಅವರ ಮಾವನ ಜೊತೆ ಶೃಂಗಾರ ನಡೆಸುತ್ತಿದ್ದಳು. ಅವನ ಜೊತೆ ಮಾಡಬಾರದ ಎಷ್ಟೋ ಕೆಲಸಗಳನ್ನು ಮಾಡುತ್ತಿದ್ದಳು. ಇದೇ ರೀತಿ ಸುಮಾರು ಏಳರಿಂದ ಎಂಟು ತಿಂಗಳು ಕಳೆದು ಹೋದವು. ಅವಳು ಅವರ ಮಾವನ ಜೊತೆ ತುಂಬಾ ಸಂತೋಷವಾಗಿಯೇ ಇದ್ದಳು. ಆದರೆ ಈಗ ಅನುಪಮಾಳ ಮನಸ್ಸಿನಲ್ಲಿ ಒಂದು ಭಯಂಕರವಾದ ಪ್ಲಾನ್ ಬಂದಿತು. ಅವಳು ಹೇಗಾದರೂ ಆ ಮುದುಕನನ್ನು ಸಾಯಿಸಿ ಪೂರ್ತಿ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ಪ್ಲಾನ್ ಮಾಡಿದ್ದಳು. ಒಂದು ದಿನ ಅವರು ಕುಡಿಯುವ ಹಾಲಿನಲ್ಲಿ ವಿಷ ಬೆರೆಸಿಕೊಟ್ಟಳು. ಆ ವಿಷ ಬೆರೆಸಿದ ಹಾಲನ್ನು ಕುಡಿದ ಸಂತೋಷ್ ಅವರು ಅಲ್ಲಿಗಲ್ಲಿಯೇ ಮರಣ ಹೊಂದುತ್ತಾರೆ. ಆದರೆ ಸಂತೋಷ್ ಅವರು ಮರಣಿಸಿದ ವಿಷಯವನ್ನು ಜನರಿಗೆ ಒಂದು ಆಕ್ಸಿಡೆಂಟ್ ರೀತಿಯಲ್ಲಿ ತೋರಿಸಬೇಕೆಂದು ಪ್ಲಾನ್ ಮಾಡಿದಳು ಅನುಪಮ. ಈಗ ಅವಳು ಅಕ್ಕಪಕ್ಕದವರನ್ನು ಮತ್ತು ಸಂಬಂಧಿಕರನ್ನು ಕರೆದು, ನಮ್ಮ ಮಾವನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಆದ್ದರಿಂದಲೇ ಅವರು ರಾತ್ರಿಯೇ ಮರಣಿಸಿದ್ದಾರೆ ಎಂದು ಹೇಳಿದಳು. ಆದರೆ ಅಕ್ಕಪಕ್ಕದಲ್ಲಿದ್ದ ಜನರು ಮತ್ತು ಸಂಬಂಧಿಕರು ಅವಳ ಮಾತನ್ನು ನಂಬಲಿಲ್ಲ. ಯಾಕೆಂದರೆ ತುಂಬಾ ಆರೋಗ್ಯವಾಗಿ ನೋಡಲು ನಲವತ್ತು ವರ್ಷ ವಯಸ್ಸಿದವನ ರೀತಿ ಕಾಣಿಸುತ್ತಿದ್ದರು ಸಂತೋಷ್ ಅವರು. ಇಷ್ಟು ಆರೋಗ್ಯವಾಗಿ ಇರಬೇಕಾದರೆ ಅವರಿಗೆ ಹೃದಯಾಘಾತ ಬರುವುದಾದರೂ ಹೇಗೆ? ಇಷ್ಟೊಂದು ಆರೋಗ್ಯವಾಗಿರುವ ಮನುಷ್ಯ ಈ ರೀತಿ ಸಡನ್ ಆಗಿ ಸಾಯುವುದಾದರೂ ಏನು ಎಂದು ಎಲ್ಲರೂ ಸೇರಿ ಪೊಲೀಸ್ ಕಂಪ್ಲೇಂಟ್ ಮಾಡುತ್ತಾರೆ. ಈಗ ಪೊಲೀಸ್ನವರು ಬಂದು ಆ ಮನೆಯನ್ನು ಪೂರ್ತಿಯಾಗಿ ಪರಿಶೀಲಿಸುತ್ತಾರೆ. ಈಗ ಸಂತೋಷ್ ಅವರ ಮೃತದೇಹಕ್ಕೆ ಪೋಸ್ಟ್ ಮಾರ್ಟಮ್ ಕೂಡ ನಡೆಸಲಾಗುತ್ತದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಸಂತೋಷ್ ಅವರ ಮೇಲೆ ವಿಷ ಪ್ರಯೋಗ ನಡೆದಿದೆ ಎಂದು, ಅವರು ವಿಷದಿಂದಲೇ ಸತ್ತಿದ್ದಾರೆ ಎನ್ನುವ ವಿಷಯ ಸಹ ಗೊತ್ತಾಗುತ್ತದೆ. ಈಗ ಪೊಲೀಸ್ನವರು ಅನುಪಮ ಮತ್ತು ಅವರ ಕುಟುಂಬದವರ ಮೇಲೆ ಅನುಮಾನ ಪಡುತ್ತಾರೆ. ತಕ್ಷಣ ಅವಳನ್ನು ವಿಚಾರಣೆ ಶುರು ಮಾಡುತ್ತಾರೆ. ಮೊದಮೊದಲು ಅನುಪಮ ಏನನ್ನೂ ಹೇಳಲಿಲ್ಲ. ನಂತರ ಪೊಲೀಸ್ ಅವರ ವಿಚಾರಣೆಯನ್ನು ತೀವ್ರವಾದ ಮೇಲೆ ಅವಳು ಈಗ ಎಲ್ಲ ಸತ್ಯವನ್ನು ಬಾಯ್ಬಿಟ್ಟಿದ್ದಳು. ಅವಳು ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ಅವಳು ಮಾಡಿದ ಎಲ್ಲ ಕೆಲಸವನ್ನು ಪೊಲೀಸರಿಗೆ ಹೇಳಿದ್ದಳು. ಅವಳು ಹೇಗೆ ತನ್ನ ಮಾವನ ಜೊತೆ ಶಾರೀರಿಕ ಸಂಬಂಧ ಹೊಂದಿದ್ದು, ನಂತರ ಅವರನ್ನು ಕೊಲೆ ಮಾಡಿದ್ದು ಎಲ್ಲವನ್ನು ಪೊಲೀಸರಿಗೆ ವಿವರಿಸುತ್ತಾಳೆ. ಇದನ್ನು ಕೇಳಿದ ಪೊಲೀಸ್ನವರು ಮತ್ತು ಅನುಪಮಾಳ ಕುಟುಂಬದವರು ಶಾಕ್ ಆದರು. ಅನುಪಮಾಳ ತಂದೆ ತಾಯಿ ಅವಳಿಗೆ ಹೇಳುತ್ತಾರೆ, ನಿನ್ನ ಮಾವ ದೇವರಂತ ಮನುಷ್ಯ, ಅವರು ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದಿಟ್ಟಿದ್ದಾರೆ. ಅವರು ನಿನ್ನನ್ನು ಒಂದು ಒಳ್ಳೆಯ ಸಂಬಂಧವನ್ನು ನೋಡಿ ಮದುವೆ ಮಾಡಿ ಆ ಹುಡುಗನನ್ನು ಸಹ ತಮ್ಮ ಜೊತೆಯಲ್ಲಿಯೇ ಇಟ್ಟುಕೊಂಡು ನಿನ್ನನ್ನು ನೋಡಿಕೊಳ್ಳಬೇಕು ಎಂದು ಆಸೆ ಪಡುತ್ತಿದ್ದರು. ಆದರೆ ನೀನು ಎಂತಹ ಪಾಪವನ್ನು ಮಾಡಿಬಿಟ್ಟೆ ಎಂದು ಎಲ್ಲರೂ ಅವಳನ್ನು ಬೈಯುತ್ತಾ ಅವಳಿಂದ ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡರು. ಈಗ ಪೊಲೀಸ್ನವರು ಅವಳನ್ನು ಅರೆಸ್ಟ್ ಮಾಡಿ ಅವಳನ್ನು ಜೈಲಿಗಟ್ಟುತ್ತಾರೆ.
ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.